ನಮಸ್ಕಾರ. ದೀಪಾವಳಿ ಹಬ್ಬ ಒಂದು ಸಂಭ್ರಮದ ಹಬ್ಬ ಮಕ್ಕಳಿಗೆ. ಮೊನ್ನೆ ತಾನೇ ಮುಗೀತು. ಬಟ್ ಏನಂದ್ರೆ ನಿನ್ನೆ ಮೊನ್ನೆ ಒಂದು ಆಘಾತಕಾರಿ ಸುದ್ದಿ ಅಂದ್ರೆ ಇನ್ನೂರು ಜನಕ್ಕೂ ಹೆಚ್ಚು ಜನಗಳಿಗೆ ಪಟಾಕಿಯಿಂದ ಇಂಜುರೀಸ್ ಆಯಿತು. ಎಂಟು ಜನ ಮಕ್ಕಳು ಕಣ್ಣನ್ನು ಕಳೆದುಕೊಂಡ್ರು. ದಯವಿಟ್ಟು ಇದ್ರ ಬಗ್ಗೆ ಗಮನವಹಿಸಿ. ಇನ್ನೊಂದು ನಿಮಗೆ ಬಹಳ ಜನ ಗೊತ್ತಿಲ್ಲ, ಸುಟ್ಟ ಗಾಯಗಳಿಗೆ ಪ್ರಥಮ ಚಿಕಿತ್ಸೆ ತಣ್ಣೀರು. ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ತುಂಬಾ ಜನ ಪಟಾಕಿ ಕೈ ಸುಟ್ಟುಕೊಂಡಾಗೆ ಇಂಕ್ ಹಾಕ್ತಾರೆ ಅಥವಾ ಕೊಬ್ಬರಿ ಎಣ್ಣೆ ಹಾಕ್ತಾರೆ. ದಯವಿಟ್ಟು ಇಲ್ಲ, ಬಕೆಟ್ನಲ್ಲಿ ಇರ್ತಕ್ಕಂಥ ತಣ್ಣೀರಿನಲ್ಲಿ ಕೈ ಎದ್ದಿ ಇಟ್ಕೋಬೇಕು ಹದಿನೈದು ನಿಮಿಷ. ಮುಖದ ಮೇಲೆ ಗಾಯ ಆದ್ರೆ ತಣ್ಣೀರು ಸುರಿಬೇಕು. ಕಣ್ಣಿಂದಾದ್ರೆ ಕಣ್ಣನ್ನ ಉಜ್ಜಬಾರದು. ಆದಷ್ಟು ಬೇಗ ಹತ್ತಿರ ಇರುವ ಕಣ್ಣಾಸ್ಪತ್ರೆಗೆ, ಸಾಕಷ್ಟು ಆಸ್ಪತ್ರೆಗಳು ಇರ್ತವೆ, ನಿಮ್ಮ ಮನೆ ಸುತ್ತಮುತ್ತ ಆಸ್ಪತ್ರೆಗಳು ಇರ್ತವೆ, ಇದ್ರೆ ಸರ್ಕಾರಿ ಆಸ್ಪತ್ರೆ, ಮಿಂಟೋ ಆಸ್ಪತ್ರೆ ಇದೆ. ಅದರಿಂದ ದಯವಿಟ್ಟು ಕಣ್ಣು ಮಾತ್ರ, ಅನೇಕ ಮಕ್ಕಳು ಕಣ್ಣನ್ನ ಕಳ್ಕೊಳ್ಳೋದು ಬೆಂಕಿಯಿಂದ ಅಷ್ಟೇ ಅಲ್ಲ, ಇಂಪ್ರಾಪರ್ ಆಗಿ ಮ್ಯಾನೇಜ್ ಮಾಡೋದ್ರಿಂದ ಕಣ್ಣು ಉಜ್ಜಿಬಿಡೋದು, ಅಥವಾ ನೀವೇ ಏನೋ ಡ್ರಾಪ್ಸ್ ಹಾಕೋದು, ಅಥವಾ ನೀವೇ ಏನೋ ತಣ್ಣಗಾಗ್ಲಿ ಅಂತ ಕೊಬ್ಬರಿ ಎಣ್ಣೆ ಹಾಕೋದು, ದಯವಿಟ್ಟು ಅವು ಮಾಡಬೇಡಿ. ಬಟ್ ಬಹಳ ಇಂಪಾರ್ಟೆಂಟ್ ನೀವೊಂದು ಮೆಸೇಜ್ ಅಂದ್ರೆ, ನಿಮ್ಗೆ ಸುಟ್ಟ ಗಾಯಕ್ಕೆ ಯಾವುದೇ ಸುಡುವಾಗ್ಲಿ, ಎಲೆಕ್ಟ್ರಿಕ್ ಬರ್ನ್ ಆಗ್ಲಿ, ಪಟಾಕಿ ಬರ್ನ್ ಆಗ್ಲಿ, ಯಾವುದೇ ಸುಟ್ಟ ಗಾಯಕ್ಕೆ ಪ್ರಥಮ ಚಿಕಿತ್ಸೆ ತಣ್ಣೀರು. ಹಳ್ಳಿ ಕಡೆ ಅನ್ಫಾರ್ಚುನೇಟ್ಲಿ ಇಂಕ್ ತಗೊಂಡೋಗಿ ಸುರಿತಾರೆ. ದಯವಿಟ್ಟು ಅದು ಯಾವುದು ಮಾಡಬೇಡಿ. ನೀವು ಅನ್ಕೊಂಡಿದ್ದೀರಾ ತಣ್ಣೀರಿನಲ್ಲಿ ಕೈ ಇಟ್ರೆ ಅಥವಾ ಸುಟ್ಟ ಗಾಯವನ್ನು ಇಟ್ರೆ ಇನ್ಫೆಕ್ಷನ್ ಆಗುತ್ತೆ ಅಂತ, ಅದಕ್ಕೆಲ್ಲ ನಾವು ಆಮೇಲೆ ನೋಡ್ಕೋತೀವಿ, ನಮ್ಮ ಹತ್ರ ಆಂಟಿಬಯೋಟಿಕ್ ಇರುತ್ತೆ. ನೀವು ಪ್ರೈಮರಿ ಡ್ಯಾಮೇಜ್ನ ಪ್ರಿವೆಂಟ್ ಮಾಡ್ಬೇಕಾದ್ರೆ ಟಿಶ್ಯೂ ಡ್ಯಾಮೇಜ್ ಆಗುತ್ತೆ. ಸೊ ಸುಟ್ಟಾಗೆ ಡ್ಯಾಮೇಜ್ ಆಗುತ್ತೆ. ಫರ್ದರ್ ಡ್ಯಾಮೇಜ್ ಅನ್ನು ತಪ್ಪಿಸ್ಬೇಕು ಅಂದ್ರೆ ದಯವಿಟ್ಟು ತಣ್ಣೀರಿನಲ್ಲಿ ಮಗುವನ್ನು ಕುಂಡ್ರಿಸ್ಬಿಡಿ. ಕುಂಡಿನೋ ಕಾಲೋ ಸುಟ್ಟ ಸುಟ್ಕೊಂಡಿದ್ರೆ ಆ ಮಗುನ ಬಕೆಟ್ನಲ್ಲಿ ಕುಂಡ್ರಿಸ್ಬಿಡಿ. ಮಗುಗೆ ತಣ್ಣಗೂ ಆಗುತ್ತೆ. ಆದ್ರೆ ನಿಮ್ಮ ಭಯ ಎಲ್ಲಿ ಸೆಪ್ಟಿಕ್ ಆಗುತ್ತೋ ಅಂತ, ಸೆಪ್ಟಿಕ್ ಆಗಲ್ಲ. ನಮಸ್ಕಾರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.